ಐತಿಹಾಸಿಕ ದಿನ ಭಾರತೀಯ ಜನತಾ ಪಕ್ಷಕ್ಕೆ. ನಾನು ಮೊದಲಿಂದ ಹೇಳ್ಕೊಂಡು ಬರ್ತಾ ಇದ್ದೆ, ಮಂಜುನಾಥ್ ಗೌಡ್ರು ನಮ್ಮ ಎಮ್ ಎಲ್ ಎ ಖಂಡಿತವಾಗಿ ಗೆದ್ದೇ ಗೆಲ್ತೀರಿ ಅಂತ ನಾವು ಹೇಳಿದ್ವಿ. ಆ ಒಂದು ಸುದಿನ ಇವತ್ತು ನಮ್ಗೆ ಬಂದಿದೆ. ಹೈಕೋರ್ಟು ತೀರ್ಮಾನ ಏನು ಮಾಲೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಂಜೇಗೌಡರದ್ದು ಅಸಿಂಧು ಮಾಡಿ ನಾಲ್ಕು ವಾರಗಳಲ್ಲಿ ಎಣಿಕೆ ಮಾಡಿ ಫಲಿತಾಂಶ ಕೊಡಬೇಕಂತ ಹೇಳಿದರೆ, ಏನು ಅವತ್ತಾಗಿದ್ದು ಅಡೆತಡೆ ಅನ್ಯಾಯ ಆಗಿತ್ತು. ಇವತ್ತು ನೈಂಟಿ ನೈನ್ ಪರ್ಸೆಂಟ್ ನಮಗೆ ನ್ಯಾಯ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ದಿಸೆಯಲ್ಲಿ ಏನು ಇಷ್ಟು ಹೋರಾಟ ಮಾಡಿ ಮಂಜುನಾಥ್ ಗೌಡರು ಏಕ ವ್ಯಕ್ತಿ ಅಂತ ತಪ್ಪಾಗ್ಲಾರ್ದು. ನಾವಿದ್ದೀವಿ ಅಷ್ಟೇ, ಆದರೆ ಎಲ್ಲ ರೀತಿಯಾಗಿ ಅದು ಹೇಳ್ಕೊಳಕ್ಕಾಗಲ್ಲ, ಅವ್ರ ಮಾತುಗಳಲ್ಲೇ ಕೇಳಿದ್ರೆ ಇದಾಗ್ತದೆ. ಅಂತ ಒಂದು ಐತಿಹಾಸಿಕ ಜಯಕ್ಕೆ ಪ್ರಮುಖ ಕಾರಣಕರ್ತರಾದರೆ ಅದು ನಮ್ಮ ಮಂಜುನಾಥ್ ಗೌಡರು ಮಾತ್ರನೇ ಅಂತ ಹೇಳ್ತಾ ಇದ್ದೀನಿ. ಆ ಒಂದು ಒಂದು ಯುದ್ಧನೇ ಗೆದ್ದಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು.
ಏ ಚಪ್ಪಲೆ ಚಪ್ಪಲೆ.
ಎಷ್ಟು ಅಡೆತಡೆಗಳು ಅದು ಬೇರೆ ಬೇರೆ ಆಗಿತ್ತು, ಆದರೆ ಕೂಡ ಮಂಜುನಾಥ್ ಗೌಡರು ಎಲ್ಲರನ್ನೂ ಮೀರಿ ನ್ಯಾಯ ಅವ್ರ ಪರವಾಗಿ ತೀರ್ಪು ಕೊಟ್ಟಿದೆ. ಇನ್ನು ನಾಲ್ಕು ವಾರಗಳಲ್ಲಿ ಮಂಜುನಾಥ್ ಗೌಡರು ಮತ್ತೆ ಎಮ್ ಎಲ್ ಎ ಆಗಿ ಇದೇ ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಾಲಯದಲ್ಲಿ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡೇ ಮಾಡ್ತಾರೆ ಇದೇ ರೀತಿ ಅಂತ ಹೇಳ್ತಾ, ಏನು ಈ ಕ ಈ ಒಂದು ಇದಕ್ಕೆ ಬಂದಂಥ ನಮ್ಮ ಮಂಜುನಾಥ್ ಗೌಡರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾಜಿ ಸಂಸದರಾದಂಥ ಮುನ್ಸಮ್ಮಣ್ಣವ್ರಿಗೆ, ನಮ್ಮ ಮಾಲೂರು ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಕೃಷ್ಣಣ್ಣವ್ರಿಗೆ, ನಮ್ಮ ಜಿಲ್ಲಾ ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿಗಳು ಸ್ನೇಹಿತರಾದಂಥ ಬಿ ವಿ ಮಹೇಶ್ ಅವ್ರಿಗೆ, ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ವಿಜಯಣ್ಣವ್ರಿಗೆ, ನಮ್ಮ ಚಂದ್ರು ಅವ್ರಿಗೆ, ನಮ್ಮ ಕೆಂಬೋಡಿ ನಾರಾಯಣಸ್ವಾಮಿ ಅವ್ರಿಗೆ, ನಮ್ಮ ಅರುಣಮ್ಮನವ್ರಿಗೆ, ಮಂಜುನಾಥ್ ಅವ್ರಿಗೆ, ಮಮತಮ್ಮನವ್ರಿಗೆ, ಚಂದ್ರು ಅವ್ರಿಗೆ, ಎಲ್ಲರಿಗೂ ಬಂದಿಯವ್ರಿಗೆ ಮತ್ತು ಮಾಧ್ಯಮದವ್ರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಬಂದಂಥ ಎಲ್ಲ ಕಾರ್ಯಕರ್ತರ ಸ್ವಾಗತ ಕೋರ್ತಾ ಮಂಜುನಾಥ್ ಗೌಡರು ಈ ಗೋಷ್ಠಿನ ತಗೋಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಾನು ಬ್ರೀಫ್ ಮಾಡೋದೇನೆಂದ್ರೆ, justice can be delayed but not denied. Delay ಆಯಿತು, ಡಿನೇ ಆಗಲಿಲ್ಲ, ಸಿಕ್ಕಿದೆ ನ್ಯಾಯ, ನಮ್ಮ ಪರವ ಆಗಿದೆ. ಏನೇನು ಲೋಪದೋಷಗಳಿದೆಯೋ ಎಲ್ಲ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ. ನ್ಯಾಯಾಲಯ ಅದನ್ನು ಗಮನಿಸಿ ಈ ವಿಡಿಯೋ ಕ್ಲಿಪ್ಪಿಂಗ್ಸು ನಮ್ಮ ಎಲೆಕ್ಷನ್ ಕೌಂಟಿಂಗ್ the ಪ್ರೊಸೀಡಿಂಗ್ನ ವಿಡಿಯೋ clippings ಏನು ಮಿಸ್ಸಿಂಗ್ ಆಗಿದೆ, ಅದರ ವಿರುದ್ಧ ಅಂದಿನ ಅಧಿಕಾರಿಗಳ ಎಲೆಕ್ಷನ್ ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ವಿರುದ್ಧ ಸ್ಟ್ರಿಕ್ಚರ್ಸ್ ಪಾಸ್ ಮಾಡಿದ್ದಾರೆ. ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ. ಆಮೇಲೆ ಏನು ಸೆವೆಂಟೀನ್ ಸಿ ಫಾರಂ ನೂರ ಹದಿಮೂರು ಸಿಗ್ನೇಚರ್ಸ್ ಮಿಸ್ಸಿಂಗ್ ಆಗಿದೆ, ಅದನ್ನು ಕೂಡ ಗಮನಿಸಿ ನಾವು ರೀಕೌಂಟಿಂಗ್ ಕೇಳಿದ್ವಲ್ಲ, ಅದನ್ನು ಇವರು ಆರ್ಡರ್ಸ್ ಪಾಸ್ ಮಾಡದೆ ಏನು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಿದ್ರು. ಇದನ್ನೆಲ್ಲ ಗಮನಿಸಿ ಈ ಎಲೆಕ್ಷನ್ನೇ ಅಸಿಂಧು ಅಂತ ಘೋಷಣೆ ಮಾಡಿದ್ದಾರೆ. ಎಲೆಕ್ಷನ್ನ ಸೆಟಿಸೈಡ್ ಮಾಡಿದ್ದಾರೆ. ನಮಗೆ ನಾಲ್ಕು ವಾರಗಳ ಒಳಗಡೆ ಕೌಂಟಿಂಗ್ ಆಗಬೇಕು ಅಂತ ಆದೇಶ ಮಾಡಿದೆ. ಅವರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಒಂದು ತಿಂಗಳ ಕಾಲ ಟೈಮ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಇಲ್ಲಿ ಏನು ಕಳ್ತನ ಆಗಿದೆ, ಮತಗಳ್ತನ ಅಂತ ಏನು ಹೋರಾಟ ಮಾಡಕ್ ಬಂದಿದ್ರಲ್ಲ ಮಾದೇಪುರದಲ್ಲಿ, ಅದಾಗಿರೋದು ಮಾಲೂರಲ್ಲಿ ಅಂತ ಇಡೀ ರಾಷ್ಟ್ರಕ್ಕೆ ಗೊತ್ತಾಗ್ತದೆ. ಏನು ಇವರು ಈ ಡೆಮೋಕ್ರಸಿ ಅನ್ನೋದನ್ನ ಮರ್ಡರ್ ಮಾಡಕ್ ಕೊಟ್ಟಿದ್ದಾರೆ. ನಾವು ಏನು ಈ ಮೂರು ಲಕ್ಷ ನಾಲ್ಕು ಲಕ್ಷ ಜನ ವೋಟರ್ಸ್ ಇದ್ದಾರೆ, ಅವರ ಭಾವನೆಗಳನ್ನೆಲ್ಲ ಮುಚ್ಚಾಕಿ ಈ ಎಲೆಕ್ಷನ್ಗಳನ್ನ ಫೆಸ್ಟಿವಲ್ ಆಫ್ ಡೆಮೋಕ್ರಸಿ ಅಂತ ಏನಂತೀವಿ ಅದನ್ನು ತುಳಿದು ರಾಜಕಾರಣಿಗಳು ಅಧಿಕಾರಿಗಳು ಸೇರಿ ಈ ಒಂದು ಕೆಟ್ಟ ಕೆಲಸ ಮಾಡಿರೋ ವಿರುದ್ಧ ನಾವು ಹೋರಾಟಕ್ಕೆ ಕೊಟ್ಟಿರೋದು. ನಾನು ಎಮ್ ಎಲ್ ಎ ಆಗಬೇಕು ಅಂತಲ್ಲ, ಇಂಥ ಕಚಡ ಕೆಲಸ ಮಾಡಿದವ್ರನ್ನ ಕಾನೂನು ರೀತಿ ಶಿಕ್ಷೆಗೊಳಗಾಗ್ಬೇಕು ಇವರೆಲ್ಲ ಅನ್ನೋ ಉದ್ದೇಶದಿಂದ ಈ ಕಾನೂನು ಹೋರಾಟ. ಯಾರೇ ಅಧಿಕಾರಿಗಳಿರಲಿ, ಒಂದು ಈ ಜನರ ಭಾವನೆಗಳ ವಿರುದ್ಧ, ನಮ್ಮ ಸಂವಿಧಾನದ ವಿರುದ್ಧ, ನಮ್ಮ ಲಾ ಆ್ಯಂಡ್ ಆರ್ಡರ್ ವಿರುದ್ಧ ಭಯ, ಆಮೇಲೆ ಗೌರವ ಇಲ್ಲದೆ ಮಾಡುವಂಥವ್ರನ್ನ ಜೈಲ್ಗಟ್ಟಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಇವತ್ತು ಜಯ ಸಿಕ್ಕಿದೆ ನಮಗೆ. ಈ ನಾಲ್ಕು ವಾರಗಳೊಳಗಡೆ ಏನು ಕೌಂಟಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಕೌಂಟಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟು ನಮಗೆ ಆಶಾವಾದಿಯಾಗಿದ್ದೀನಿ, ನಾವು ಗೆದ್ದೇ ಗೆಲ್ತೀವಿ ಅಂತ. ಚಪ್ಪಾಳೆ ತಗ್ಬೇಡಿ ಅಂತ. ಇನ್ನೇನಾರ ಇದ್ರೆ ನೀವು ಹೇಳ್ಬೇಕು. ಪೂರ್ತಿ ನೂರ ಹದಿಮೂರು ನಮ್ಮ ಸೆವೆಂಟೀನ್ ಸಿ ಫಾರಲ್ಲಿ ನಮ್ಮ ಸಿಗ್ನೇಚರ್ಸೇ ಇಲ್ಲ, ನಮ್ಮ ಏಜೆಂಟ್ ಸಿಗ್ನೇಚರ್ಸ್. ಅವ್ರ ಟ್ಯಾಬ್ಲೇಷನ್ ಮಾಡಬೇಕಾದ್ರೆ ಏನು ಬೇಕೋ ಬರ್ಕೋಬೋದು, ನಾವು ಅದನ್ನು ತೋರಿಸಿದ್ದೀವಿ. ಇಂಡಿಪೆಂಡೆಂಟ್ಸು ಹತ್ತು ಹದಿನೈದು ಜನ ಇಂಡಿಪೆಂಡೆಂಟ್ಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಇಪ್ಪತ್ತು ಓಟು, ಮೂವತ್ತು ಓಟು, ನಲ್ವತ್ತು ಓಟು ತಗೊಂತೀನಿ ಅಂತ. ಅದನ್ನೆಲ್ಲ ಇವ್ರಿಗೆ ಗೆದ್ದಂಥವ್ರಿಗೆ ಹಾಕಿದ್ರು ಟೋಟಲ್ ಕರೆಕ್ಟಾಗೆ ಬರುತ್ತೆ. ಯಾಕಂದ್ರೆ ಇಂಡಿಪೆಂಡೆಂಟ್ಸ್ಗೆ ಕೇಳೋರು ಇರಲ್ಲ, ಏಜೆಂಟ್ಸ್ ಇರಲ್ಲ, ಕೆಲವರೆಲ್ಲ ನಾಮಕಾವಸ್ಥೆ ಹಾಕ್ಬಿಟ್ಟಿರ್ತಾರೆ. ಆ ವೋಟ್ಸ್ ಎಲ್ಲ ಕೆಲವು ಕಡೆ ಮೋಸ ಆಗಿದೆ ಅಂದ್ರೆ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನೇ ನಾವು ಅವತ್ತು ಕೇಳಿದ್ದು. ಆಮೇಲೆ ಇದನ್ನೆಲ್ಲ ಪುಷ್ಟಿ ಕೊಡೋ ರೀತಿಲಿ ಏನಂದ್ರೆ, ಇಷ್ಟೂ ನಡೆದಿರೋಂಥ ಕೆಲಸಕ್ಕೆ ವಿಡಿಯೋ ಇರುತ್ತೆ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ, ಅದೇ ನಾಶ ಮಾಡಿದ್ದಾರೆ.
ಹಂಗಾಗಿ ಅಲ್ಲೇ ಕಳ್ತನ ಆಗಿರೋದು. ಮಾರ್ಜಿನ್ ಆಫ್ ವೋಟ್ಸ್ ತುಂಬ ಕಡಿಮೆ ಇದೆ. ಆಮೇಲೆ ಇನ್ವ್ಯಾಲಿಡ್ ವೋಟ್ಸು ಇನ್ನೂರು ಆಡಿದೆ. ನಮಗೆ ಬೂತ್ ಒಂದು ಬೂತಲ್ಲಿ ಒಂದು ವೋಟ್ ಈ ಕಡೆಯಿಂದ ಆ ಕಡೆ ಹೋದ್ರೂ ನಾವು ಮುನ್ನೂರು ಓಟಲ್ಲಿ ಗೆಲ್ತೀವಿ. ಹಾಗೆ ಎಲ್ಲಿ ಕಳ್ತನ ಆಗಿದೆ ಅನ್ನೋದು ನಿಖರವಾಗಿ ಹೇಳೋಕ್ಕಾಗ್ತಾ ಇಲ್ಲ. ಏನೇನು ಪರ್ಮಿಟೇಷನ್ ಕಾಂಬಿನೇಷನ್ಸ್ ಏನೇನಿದೆ, ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾ ಇದ್ವಿ. ನಮ್ಗೆ ಎಲ್ಲಿ ಅನುಮಾನ ಮೂಡೋದು ಅಂದರೆ, ಒಬ್ಬ I A S officers ಇಷ್ಟು ವಿಡಿಯೋ ಒಂದಲ್ಲ, ಒಂದು ಇಪ್ಪತ್ತು ಮೂವತ್ತು ಕ್ಯಾಮ್ರಾಸ್ ಇರುತ್ತೆ ಅನ್ಕೊಂಡಿದ್ದೀವಿ. ಅಷ್ಟರದ್ದು ಹಾರ್ಡ್ ಡಿಸ್ಕೆ ಮಿಸ್ಸಿಂಗು ಅಂತ ಹೇಳಿದ್ರೆ ಅನುಮಾನ ಬರೋದು ಸಹಜ ಅಲ್ವಾ? ಅದು ನ್ಯಾಯಾಲಯ ಗಮನಕ್ಕೆ ಬಂದು ಎಲೆಕ್ಷನ್ ರೀಕೌಂಟಿಂಗ್ ಮಾಡಬೇಕು, ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ ಇದು, ಅದಕ್ಕೆ ಅಸಿಂಧು ಅಂತ ಮಾಡಿದ್ರು.
ಅಲ್ಲ sir, order copy
Order copy order copy
order copy ಐದೂವರೆ ಮೇಲೆ ವೆಬ್ಸೈಟ್ಗೆ ಅಪ್ಲೋಡ್ ಮಾಡ್ತಾರೆ.
ಸರ್, ಸ್ವಲ್ಪ ಗೊಂದಲ ಇದೆ ಸರ್.
ಏನು ಹೇಳಿ?
ಎಲೆಕ್ಷನ್ ಅಸಿಂಧುಗೊಳಿಸ್ಬೇಕಾ ಅಥವಾ ಶಾಸಕತ್ವ ಅಸಿಂಧುಗೊಳಿಸುವಂತ?
ಹೌದು, ಎಲೆಕ್ಷನ್ ಅಸಿಂಧು ಅಂದ್ರೆ ಶಾಸಕತ್ವ ಅಸಿಂಧು ಆಯ್ತಲ್ಲ.
ಹೋಯ್ತಲ್ಲ.
ಬಟ್ ಅದು ಸ್ಟೇ ಕೊಟ್ಟಿದ್ದಾರಲ್ಲ ಸರ್.
ಸ್ಟೇ ಅಂದ್ರೆ ಒಂದು ತಿಂಗಳು ಏನೇ ಒಂದು ಇವತ್ತು ಯಾವುದೇ ಒಂದು ಕ್ರಿಮಿನಲ್ ಇದರಲ್ಲಿ ಒಂದು ಯಾರಿಗಾರ ಸಜಾ ಆದ್ರೆ ಅವ್ರಿಗೆ ಒಂದು ತಿಂಗಳ ಕಾಲಾವಕಾಶ ಇರುತ್ತೆ. ಸಡನ್ ಆಗಿ ತಗೊಂಡೋಗಿ ಗಲ್ಗಾಕಲ್ಲ. ಗಲ್ ಶಿಕ್ಷೆಗೆ ಹೋದ್ರೆ ಅಪೀಲ್ ಮಾಡಕ್ಕೆ ಇವರು ಇಲ್ಲಿ ಆಲ್ರೆಡಿ ಶಾಸಕರು ಇರ್ತಾರೆ, ಅವ್ರನ್ನ ಅಸಿಂಧು ಮಾಡಿದಾಗ ಅವ್ರಿಗೊಂದು ಕಾಲಾವಕಾಶ ಕೊಟ್ಟಿದ್ದಾರೆ. ಒಂದು ತಿಂಗಳು ಒಳಗಡೆ ಹತ್ತು ದಿನದಲ್ಲಿ ಮಾಡ್ಕೋಬೋದು, ಹದಿನೈದು ದಿನದಲ್ಲಿ ಮಾಡ್ಕೋಬೋದು, ಇಪ್ಪತ್ತು ದಿನದಲ್ಲಿ ಮಾಡ್ಕೋಬೋದು. ಅಷ್ಟ್ರ ಒಳಗಡೆ ಅಷ್ಟ್ರ ಒಳಗಡೆ ಅವ್ರು ಹೋಗ್ಲಿಲ್ಲ ಅಂದ್ರೆ ನಮ್ಮ ಆರ್ಡ್ರು ಮೂವ್ಮೆಂಟ್ ಆಗುತ್ತೆ.
ಈಗ ಸುಪ್ರೀಂ ಕೋರ್ಟ್ ಹೋಗೋದಕ್ಕೂ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಒಂದ್ ತಿಂಗಳು ಒಂದ್ ತಿಂಗಳೊಳಗಡೆ ಅಲ್ಲ, ಒಂದ್ ತಿಂಗಳೊಳಗಡೆ ಹೋಗ್ಬೇಕು.
ಕೊಡ್ಲೇಬೇಕು, ಎಲ್ಲರೂ ಪ್ರತಿಯೊಬ್ಬರು ಹೋಗ್ಬೋದಲ್ಲ, ಎಲ್ಲರಿಗೂ ಕಾಲಾವಕಾಶ ಇದೆ. ಅಲ್ಲಿ ಇಲ್ಲೇನಾದ್ರ ಈ ಆರ್ಡ್ರಲ್ಲಿ ನ್ಯೂನ್ಯತೆಗಳಿದ್ರೆ, ಇಲ್ಲೇನಾರ ಅವ್ರಿಗೆ ಮೋಸ ಆಗಿದೆ ಅನ್ಸಿದ್ರೆ ಅವ್ರು ಹೋಗ್ಬೋದು. ನಮ್ಮ ಕಾನೂನಲ್ಲಿ ಅವಕಾಶ ಇದೆಯಲ್ಲ,
ಮತ್ತೆ ಪ್ರೊಸೀಜರ್ ಲಾಂಗ್ ಆಗುವಂತ ಚಾನ್ಸಸ್ ಇರ್ತವೆ.
ಆಗ್ಬಾರ್ದು. ನಾನು ಅನ್ಕೊಳ್ಳೋದು, ನಾವು ಕೋರ್ಟು ಬಗ್ಗೆ ನಾವ್ಯಾರು ಮಾತಾಡೋಕ್ಕಾಗಲ್ಲ, ಇಷ್ಟು ಡಿಲೇ ಆಗಬಾರ್ದು. ಸುಪ್ರೀಂ ಕೋರ್ಟಲ್ಲೂ ನಾನು ಆಶಾವಾದಿಯಾಗಿದ್ದೀನಿ, ಡಿಲೇ ಆಗಲ್ಲ. ಈಗಾಗಲೇ D C district election commission ಮೇಲೆ ಸ್ಟ್ರಿಕ್ಚರ್ಸ್ ಪಾಸ್ ಆಗಿರೋದ್ರಿಂದ, ಎಲೆಕ್ಷನ್ನೇ ಹಸಿಂದು ಅಂತ ಘೋಷಣೆ ಮಾಡಿದ್ರಿಂದ ರೀಕೌಂಟಿಂಗ್ ಮಾಡ್ರಿ ಅಂತಾನೆ ಮಾಡ್ತಾರೆ. ಇನ್ನು ಅದು ಬಿಟ್ಟು ಇವ್ರು ಏನು ಹೇಳೋಕ್ಕಾಗ್ತದೆ? ಇವ್ರದ್ದು ಏನು ಗ್ರೌಂಡ್ಸು, ಇವ್ರಿಗೆ ನಷ್ಟ ಏನು? ರೀಕೌಂಟಿಂಗ್ ಆದರೆ ನಷ್ಟ ಏನು? ಮಾಡೋದು ಆಫೀಸರ್ಸು. ಇವ್ರು ಕರೆಕ್ಟಾಗಿ ಇದೆಯಲ್ಲ, ಇನ್ನೂರ ನಲ್ವತ್ತೆಂಟಲ್ಲಿ ಓಟಲ್ಲಿ ಗೆದ್ದಿದ್ದಾರೆ. ಇನ್ನೊಂದ್ಸಲಿ ರೀಕೌಂಟಿಂಗ್ ಆದರೂ ಇನ್ನೂರ ನಲ್ವತ್ತೆಂಟೆ. ಐವತ್ತು ಸಾವಿರ ರೂಪಾಯಿ ನೋಟ್ ಕೊಡ್ತೀರಿ, ಬಂಡ್ಲ್ ಕೊಡ್ತೀರಿ, ಮೂರು ಸತಿ ಎಣಿಸಿದ್ರು ನೂರೇ ಇರ್ತದೆ ಅಲ್ವಾ? ಕಳ್ತನ ಮಾಡಿದರೆ ಕಡಿಮೆ ಆಗ್ತದೆ ಅಲ್ವಾ? ಹಂಗಾಗಿ ರೀಕೌಂಟಿಂಗ್ ಮಾಡಿದ್ರೆ ಅವ್ರಿಗೆ ನಷ್ಟ ಏನು? ನಾನು ನಿಮ್ಮ ವಿಡಿಯೋಗಳಲ್ಲಿ ಕೆಲವು ಕಡೆ ಎಲ್ಲ ನೋಡಿದ್ದೀನಿ, ರೀಕೌಂಟಿಂಗ್ ಮಾಡಿದ್ರೆ ನಮಗೇನು ತೊಂದರೆ ಇಲ್ಲ ಅಂತ. ಮಾಡಿಬಿಟ್ಟಿದ್ರೆ ಮುಗ್ದೇ ಹೋಗಿತ್ತಲ್ಲ. ಈಗಲೂ ಅವ್ರಿಗೆ ಅವಕಾಶ ಇದೆ
ಸರ್, ಅವ್ರು ಹೇಳ್ತಾರೆ ರೀಕೌಂಟಿಂಗ್ ಮಾಡಿದ್ರೆ ನಮ್ಗೆ ಬೇಜಾರಿಲ್ಲ, ಅಸಿಂಧು ಅಂತ ಕೊಟ್ಟಿರೋದು ತೀರ್ಪು ನಮ್ಗೆ ಸಮಾಧಾನ ಇಲ್ಲ.
ಸರ್. ಹಸಿಂದು ಅಂತ ಏನಕ್ಕೆ ಮಾಡ್ತಾರೆ? ಇದೆಲ್ಲ ಆಗಿದೆಯಲ್ಲ, ಒಬ್ಬ ಎಮ್ ಎಲ್ ಎ ಇಟ್ಕೊಂಡು ಹೆಂಗ್ ರೀಕೌಂಟಿಂಗ್ ಮಾಡೋಕ್ಕಾಗುತ್ತೆ?
ಅಲ್ಲಿ ತಪ್ಪಾಗಿದೆ, ಅದನ್ನ ನಿಲ್ಲಿಸಿ ಆಮೇಲೆ ರೀಕೌಂಟ್ ಮಾಡಬೇಕು ಅಲ್ವಾ? ಎಮ್ ಎಲ್ ಎ ಇಟ್ಕೊಂಡು ರೀಕೌಂಟಿಂಗ್ ಮಾಡೋಕ್ಕಾಗುತ್ತಾ? ಅಸಿಂದು ನಿಲ್ಬೇಕು, ಅದು ಸೆಟ್ ಸೈಡ್ ಮಾಡಿನೇ ಮಾಡೋದು, ಕಾನೂನಲ್ಲಿ ಇರೋದು.
ಸರ್, ಈಗಾಗಲೇ ಕೋರ್ಟ್ ಹೋದ್ರೆ ಮತ್ತೆ ಡಿಲೇ ಆದ್ರೆ ಆಲ್ಮೋಸ್ಟ್ ಅಲ್ಲಿ ಮುಗ್ದೇ ಹೋಗುತ್ತೆ.
ಒಂದು ತಿಂಗಳೇ ಟೈಮ್ ಕೊಟ್ಟಿರೋದು.
ಇಲ್ಲ ಸರ್, ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅಲ್ಲಿ ವಾದ ವಿವಾದ ಆಲಿಸ್ಬೇಕು.
ಅಲ್ಲ, ಇಲ್ಲಿ ನಮ್ದು ಆರ್ಡರ್ ಪಾಸ್ ಆರ್ಡರ್ ಆಗ್ಬಿಟ್ಟಿದೆ. ಒಂದು ತಿಂಗಳ ಒಳಗಡೆ ಇವರು ಅದ್ರ ಅದು ಆರ್ಡರ್ ತಪ್ಪ ಅನ್ನೋದು ಹೇಳ್ಬೇಕು.
ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಹೋಗ್ತಾ ಇದ್ದಾರೆ ಸರ್.
ಎಲ್ಲರೂ ಹಂಗೆ ಇರ್ತಾರೆ, ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ ಅಂತಂದು ಹೇಳೋದು ತಪ್ಪೇ.
ಅಲ್ಲ, ಅಂದ್ರೆ ನಾನು ಅವತ್ತಿನ ದಿನ ಸ್ಪಾಟ್ ಅಲ್ಲಿ ಇರ್ಲಿಲ್ಲ, ಎಣಿಕೆ ದಿನ ಆಮೇಲೆ ಬಂದಿದ್ದು, ಪ್ರಕಟ ಆದ್ಮೇಲೆ ನಾನು ಬಂದಿದ್ದು ಫಲಿತಾಂಶ ಅಂತ ಅವ್ರು ಹೇಳಿದ್ರು.
ನಾವೇನು ಇದೀರಿ ಅಂತ ಹೇಳಿದ್ವಿ. ಈಗ
ಅಂದ್ರೆ ಅವ್ರ ಅಧಿಕಾರಿಗಳು ಮಾಡಿರೋದು, ಅನೌನ್ಸ್ ಮಾಡಿರೋ ಅಧಿಕಾರಿಗಳು.
ಸಿದ್ದರಾಮಯ್ಯನವರು ಅಲ್ಲಿಂದ ಫೋನ್ ಮಾಡಿದ್ರೆ, ಡಿ ಕೆ ಶಿವಕುಮಾರ್ ಅಲ್ಲಿಂದ ಫೋನ್ ಮಾಡಿದ್ರೆ ಡಿ ಸಿಗೆ ಸ್ಪಾಟಿಗೆ ಬರ್ಬೇಕಂತ ಇದೆಯಾ? ಫೋನ್ಗಳಿದೆಯಲ್ಲ ಈಗ, ಸ್ಪಾಟ್ಗೆ ಹೋಗಿ ಮಾಡೋಕ್ಕಾಲ ಹೊಟ್ಟೋಗಿದೆ. ಈಗ ಫೋನ್ ಇದೆಯಲ್ಲ, ಅದರಲ್ಲೇ ಮಾತಾಡ್ತಾರೆ. ನೂರ ಮೂವತ್ತು ಸೀಟ್ ಬಂದಿದೆ, ನೆಕ್ಸ್ಟ್ ನಿಮಗೆಲ್ಲ ಅನುಕೂಲ ಆಗ್ಬೇಕಂದ್ರೆ ನಾನು ಹೇಳ್ದಂಗೆ ಮಾಡ್ರಿ ಅಂತ ಹೇಳಿರ್ತಾರೆ. ಸಹಜ ಅಲ್ವಾ? ನಮ್ದು ಇದ್ದಿದ್ದು ಯಾವಾಗ ಎಲೆಕ್ಷನ್ನು ಹನ್ನೊಂದು ಗಂಟೆ ಕ್ಲೋಸ್ ಆಗಬೇಕಾಗಿತ್ತು, ಅನೌನ್ಸ್ ಮಾಡಬೇಕಾಗಿತ್ತು. ನಮ್ದು ಅನೌನ್ಸ್ ಮಾಡಿದ್ದು ಯಾವಾಗ? ಐದು ಗಂಟೆ, ಐದೂವರೆ ಆರು ಗಂಟೆಗೆ. ರೀಕೌಂಟಿಂಗೇ ಎರಡು ಅವರ್ ಮುಗ್ದೋಗ್ತಾ ಇತ್ತು. ಯಾಕೆ ಮಾಡಲಿಲ್ಲ? ನಾವು ಕೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ಹತ್ತು ಸತಿ ಕೇಳಿದ್ವಿ, ಯಾಕೆ ಮಾಡಲಿಲ್ಲ? ಅಷ್ಟೊತ್ತಿಗಾಗಲೇ ಸಹ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತ್ಮೂರು ಏನೋ ಬಂದ್ಬಿಟ್ಟಿತ್ತು. ಎಷ್ಟು ಫೋನ್ಗಳಾಗಿರ್ಬೋದು, ಎಷ್ಟು ಫೋನುಗಳು ಇನ್ಫ್ಲುಯೆನ್ಸ್ ಆಗಿರ್ಬೋದು ಅಂತ ಊಹೆ ಮಾಡ್ತಾ ಇದ್ದೀನಿ. ಅದಕ್ಕೆ ಪುಷ್ಟಿ ಕೊಡಂಗೆ ಎಲ್ಲ ಇಷ್ಟು ದಿನ ಆದಮೇಲೆ ವಿಡಿಯೋಸ್ ಮಿಸ್ಸಿಂಗ್ ಆಗ್ತದೆ. ಸೆವೆಂಟೀನ್ ಸಿ ಫಾರಮ್ ಅಲ್ಲಿ ಸಿಗ್ನೇಚರ್ಸ್ ಇರೋದಿಲ್ಲ.
ಸರ್, ಈಗ ಕೋರ್ಟ್ ಅಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಕ್ಸ್ ಆಗಿರೋದು ಮಿಕ್ಸ್ ಆಗಿತ್ತಲ್ಲ, ಅಧಿಕಾರಿಗಳು ಏನ್ ಹೇಳಿದ್ರು ಸರ್?
ನನ್ಗೆ ನನಗೆ ಒಬ್ಬರು ಒಬ್ಬರು ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ ಅಂತಾರೆ. ಆ ಕಂಪ್ನಿಯವ್ರು ಹೇಳ್ತಾರೆ ಇವ್ರು ಕೊಟ್ಬಿಟ್ಟಿದೀವಿ ಅಂತ. ಈಗ ದುಡ್ಡು ಅವ್ರು ತಗೋತಾರೆ, ಇಷ್ಟು ಕ್ಯಾಮ್ರಾಗಳು ಮೂವತ್ತು ಐವತ್ತು ಕ್ಯಾಮ್ರಾ ಇಟ್ಟಿರ್ತಾರೆ ಅಂತ ಇಟ್ಕೊಂಡ್ರೆ ವಿಡಿಯೋ ಮಾಡಿದ್ರೆ ದುಡ್ಡು ಕೊಟ್ಟರೆ ತಾನೇ ಅವರು ಕೊಡೋದು ಹಾರ್ಡ್ ಡಿಸ್ಕು. ಏನಾಯ್ತು ಹಾರ್ಡ್ ಡಿಸ್ಕು? ಒಬ್ಬ ಕಾಮನ್ ಮ್ಯಾನಾ ಏನೋ ಗೊತ್ತಿಲ್ಲದೆ ದುಡ್ಡು ಕೊಟ್ಬಿಟ್ಟೆ ಅಂತ ಹೇಳಕ್ಕೆ. ಅವತ್ತಿನ ಡಿ ಸಿ ಅವ್ರ ಜವಾಬ್ದಾರಿ ಅದು. ಅವ್ರ ಅಕೌಂಟ್ಗೆ ದುಡ್ಡು ಹೋಗಿದೆ, ದುಡ್ಡು ಹೋದ್ಮೇಲೆ ಹಾರ್ಡ್ ಡಿಸ್ಕ್ ಇರ್ಬೇಕಲ್ಲ ಇವ್ರ ಹತ್ರ, ಎಲ್ಲೋಯ್ತು?
ಬೇರೆ ಸ್ಟ್ರಾಂಗ್ ರೂಮಲ್ಲಿ ಏನೋ ಎವಿಡೆನ್ಸ್ ಇರಲಿಲ್ಲ
ಇಲ್ಲಲ್ಲ, ಸ್ಟ್ರಾಂಗ್ ರೂಮಲ್ಲಿ ಮಿಸ್ಸಿಂಗು. ಇನ್ನೂ ಇನ್ವ್ಯಾಲಿಡ್ ವೋಟ್ಸ್ ಇದೆ ಇನ್ನೂರು ಚಿಲ್ಲರೆ. ಅದು ಯಾವ ಥರ ಇನ್ವ್ಯಾಲಿಡ್ ಮಾಡಿದ್ದಾರೆ, ಅದು ವ್ಯಾಲಿಡ್ ಮಾಡ್ಬೋದಾ, ಅದನ್ನು ಬೇರೆ ಚೆಕ್ ಮಾಡಬೇಕು.
ಸರ್. ಇನ್ವ್ಯಾಲಿಡ್
Postal ballots E V M L invalid ಆಗಲ್ಲ. ನೋಟ ಪೋಸ್ಟರು ಚಿಲ್ಲರೆ ಇದೆ. ಕೆಲವು ಕಡೆ ಒಂದು ಮಾನದಂಡ ಉಪಯೋಗಿಸ್ಕೊಂಡಿದ್ದಾರೆ, ಗೆಸ್ಟೆಡ್ ಆಫೀಸರ್ ಸಿಗ್ನೇಚರ್ ಇಲ್ಲ ಅಂದ್ರೂ ವೋಟ್ ಮಾಡಿದ್ರೆ ಅದನ್ನ ಕನ್ಸಿಡರ್ ಮಾಡ್ರಿ ಅಂತ, ಮತ್ತು ಅದು ನಮಗೆ ಆ್ಯಡ್ ಆಗ್ತದೆ.
ಸರ್, ನೀವು ಕೌಂಟಿಂಗ್ ಎಲ್ಲ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ರೆ ಮತ್ತೆ ಮಿಸ್ ಎಲ್ಲ ಆಗುತ್ತೆ.
ಹೇಳತ್ ಕೇಳಿ, ಕೌಂಟಿಂಗ್ ಟೋಟಲ್ ಕರೆಕ್ಟ್ ಆಗಿರುತ್ತೆ, number of votes polled correct ಆಗಿರುತ್ತೆ. ಇಂಡಿಪೆಂಡೆನ್ಸ್ ಅಂತ ಜನ ಇರುತ್ತೆ ಅಂತ ಇಟ್ಕೊಳ್ಳಿ, ಅವ್ರಿಗೆಲ್ಲ ಇಪ್ಪತ್ತು ಮೂವತ್ತು ನಲ್ವತ್ತು ಓಟ್ ಇರ್ತದೆ. ಅವ್ರದ್ದು ತೆಗೆದು ನನಗೆ ಹಾಕ್ಬಿಟ್ರೆ ಅವ್ರನ್ನ ಕೇಳೋರಿಲ್ಲ, ಅವ್ರಿಗೆ ಯಾರು ಏಜೆಂಟ್ಸ್ ಇರಲ್ಲ. ಟೋಟಲ್ ಮಾಡಿದ್ರೆ ಕರೆಕ್ಟಾಗೇ ಬರುತ್ತೆ, ಟ್ಯಾಬ್ಯುಲೇಷನ್ ಟೈಮಲ್ಲಿ ಆಗುತ್ತೆ.
ಸರ್, ಈ ತರ ಎಷ್ಟಾಗಿದೆ ಅಂತ?
ಜಾಸ್ತಿ ಆಗಿದೆ. ನನಗೆ ಇಲ್ಲಿನ ಅಧಿಕಾರಿಗಳು ಮಾಹಿತಿ ಕೊಟ್ಟಿರೋ ಪ್ರಕಾರ ಮುನ್ನೂರು ಚಿಲ್ಲರೆ ಹೋಟೆಲ್ ಗೆಲ್ತೀರಾ ಅಂತ ಹೇಳ್ತಾರೆ. ನಾನು ಎಲೆಕ್ಷನ್ನು ಹಾಲಿಗೆ ಬರ್ಬೇಕಾದ್ರೆ ನೂರ ಎಂಟು ಹೋಟೆಲ್ ಗೆದ್ದಿದ್ದಾರ ಅಂತೇಳಿ ನನಗೆ ಅನೌನ್ಸ್ ಮಾಡಿ ಕರ್ಕೊಂಡಿದ್ದೆ ನಮ್ಮ ಕಾರ್ಯಕರ್ತರೆಲ್ಲ ಹೇಳಿ. ಆಮೇಲೆ ಬರ್ತಾ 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 ಐದು ಅವರ್ ಡಿಲೇ ಆಗುತ್ತೆ ಅನೌನ್ಸ್ ಮಾಡೋಕ್ಕೆ. ಈಗ ಅವ್ರು ಗೆದ್ದಿದ್ರೆ ಇನ್ನೂರ ನಲ್ವತ್ತೆಂಟು ಹೋಟೆಲ್ ಗೆದ್ದಿದ್ದಿದ್ರೆ ಹನ್ನೊಂದು ಗಂಟೆಗೆ ಅನೌನ್ಸ್ ಮಾಡಬೇಕಾಯ್ತು. ಜಿಲ್ಲೆ ಪೂರ್ತಿ ಅನೌನ್ಸ್ ಆಯಿತು, ನಮ್ಮದು ಮಾತ್ರ ಅನೌನ್ಸ್ ಆಗಲಿಲ್ಲ. ಆಮೇಲೆ ನಾವು ಅರ್ಜಿ ಕೊಡ್ತೀವಲ್ಲ ರೀಕೌಂಟಿಂಗಿಗೆ, ಅದ್ರ ಮೇಲೆ ಆರ್ಡರ್ ಪಾಸ್ ಮಾಡಿ ಆಮೇಲೆ ಎಲೆಕ್ಷನ್ದು ರಿಸಲ್ಟ್ ಘೋಷಣೆ ಮಾಡಬೇಕು. ಇವರು ಆ ನಾವು ಕೊಟ್ಟಿರೋ ಅರ್ಜಿದು ರಿಸಲ್ಟ್ ಆರ್ಡರ್ ಪಾಸ್ ಮಾಡಿರೋದು ನಾಲ್ಕು ದಿನ ಆದಮೇಲೆ. ಅದು ಇಲ್ಲಲ್ಲ, ಅಲ್ಲೆಲ್ಲ ಗೌರಿಬಿದ್ನೂರ್ ಹತ್ರ ಅವ್ರ ಮನೇಲಿ ಇರ್ತಾರೆ ಕುಮಾರಸ್ವಾಮಿ ಅವರು, ಅವ್ರ ಮನೆಗೆ ಹೋಗಿ ಆರ್ಡರ್ ಇಸ್ಕೊಂಡ್ ಬಂದಿದ್ದು ನಾವು ರಿಟರ್ನಿಂಗ್ ಆಫೀಸರ್ ನಾಲ್ಕು ದಿನ ಆದ್ಮೇಲೆ. ಆ ನಮ್ಮ ಅರ್ಜಿ ಇಟ್ಕೊಂಡು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಂಗಿಲ್ಲ ಅವರು. ಇದೆಲ್ಲ ಗಮನಕ್ಕೆ ತಂದು ನ್ಯಾಯಾಲಯ ಇದನ್ನೆಲ್ಲ ನೋಡಿ ರೀಸೆಂಟಾಗಿ ಚಂಡೀಗಢದೊಂದು ಎಲೆಕ್ಷನ್ ಆಯ್ತು, ಗ್ರಾಮ ಪಂಚಾಯತಿದು, ಸುಪ್ರೀಂ ಕೋರ್ಟಲ್ಲಿ ಕೌಂಟಿಂಗು ಅಲ್ಲೇ ಆಯ್ತು ಅನ್ಸುತ್ತೆ, ಸುಪ್ರೀಂ ಕೋರ್ಟ್ ಹಾಲಲ್ಲೇ. ಸೋತ್ ಬಿಟ್ಟಿರ್ತಾರೆ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿಲಿ ಕನೆಸಿದ್ರೆ ಐವತ್ತೆಂಟು ಹೋಟೆಲ್ ಗೆಲ್ತಾರೆ.
ಒಮ್ಮೆ ಕೊಡೋದೇ ಒಮ್ಮೆ ಕೊಡೋದೇ.
ಹಾ ಹಾ ಹಾಗಾಗಿ ಇಲ್ಲಿ ಇವರು ಆಡ್ತಾರೆ, ನಮಗೆ ಈ ಅನುಮಾನಾಸ್ಪದವಾಗಿ ನಡ್ಕೋತಾ ಇರೋದು, ಗಲಾಟೆಗೆ ಹೋಗೋದು, ಅಲ್ಲಿ ಆಫೀಸರ್ಸ್ನೆಲ್ಲ ಬೇಕು ಬೇಕಂತ ಆಬ್ಸೆಂಟ್ ಮಾಡಿಸಿದ್ರು. ಕೆಲವರು ಎಷ್ಟೋ ಸಲ ಬರಲಿಲ್ಲ ಸಾಕ್ಷಿಗಳು ಹೇಳಕ್ಕೆ. ಡಿ ಸಿ ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ, ಕುಮಾರಸ್ವಾಮಿ ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ, ಎಲೆಕ್ಷನ್ ಆಫೀಸರು, ಇದೆಲ್ಲ ತುಂಬ ಅನುಮಾನ. ಇದನ್ನೆಲ್ಲ ಗಮನಿಸಿ ಅವರು ಕೋರ್ಟ್ಗೆ ಮನವರಿಕೆ ಆಗಿ ಈ ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ, ಕರೆಕ್ಟಾಗಿ ನಡೆದಿಲ್ಲ, ಸಾಕಷ್ಟು ಲ್ಯಾಪ್ಸಸ್ ಇದೆ, ಲೋಪದೋಷಗಳಿದೆ, ಅದಕ್ಕೆ ಅಸಿಂಧು ಮಾಡಿರೋದು.
ಈಗ
ತಮ್ಮದು
ಈಗ ಆ ಇದ್ದಿ ಎಲೆಕ್ಷನ್ ಒಬ್ಬ ಎಮ್ ಎಲ್ ಎ ಇದ್ದಿ ಹಂಗೆ ಇದ್ದಿ ಕೌಂಟ್ ಮಾಡಕ್ ಆಗಲ್ಲ ಅನ್ಸುತ್ತೆ ನನ್ಗೂ ಮಾಹಿತಿ ಇರೋ ಪ್ರಕಾರ.
ಸರ್, ಈಗ ವಿಡಿಯೋ ಸಾಕ್ಷಿ ಇಲ್ಲ ಅಂದಾಗ ಮರು ಎಣಿಕೆ ಹೆಂಗೆ?
ಬಾಕ್ಸ್ ಇರುತ್ತಲ್ಲ, ಇ ವಿ ಎಂ.
ಇ ವಿ ಎಂ ಸಾಕಲ್ಲ
ಪಿ ಎಂ ಸಿನ ಕೌಂಟ್ ಮಾಡೋದು.
ಇರುತ್ತೆ.
ಸರ್, ಈಗ ಇ ವಿ ಎಮ್ಸ್ ಅವರ ಹ್ಯಾಂಡ್
ಅಸಿಂಧು ಅಂತ ಆಲ್ರೆಡಿ ಹೇಳಿರ್ತಾರಲ್ಲ ಸರ್, ಅಂದ್ರೆ ಈಗ ಆಲ್ರೆಡಿ ಲೋಪ ಆಗಿದೆ ಅನ್ನುವಂಥದ್ದು ತಮ್ಮದು ವಾದ ಇರುತ್ತೆ. ಸದ್ಯದ ಹೆಂಗೆ ಮರು ಎಣಿಕೆ ಆಗುತ್ತೆ ಅಂತ ಅಸಿಂಧುನೇ ಮಾಡ್ತಾರ ಅಂತ.
ಅಲ್ಲ, ನೀವು ಹೇಳೋದು ಎಲೆಕ್ಷನ್ನೇ ಇದಲ್ಲ, ಎಲೆಕ್ಷನ್ ಅಲ್ಲಿ ಲ್ಯಾಪ್ಸಸ್ ಆಗಿದೆ, ಬಟ್ ಮೆಷಿನ್ಸ್ ಇದೆಯಲ್ಲ ನಮ್ಗೆ ಅಲ್ಲಲ್ವ, ಕಂಟೆಂಟ್ ಇರೋದು ಅಲ್ಲಿ ತಾನೆ.
ಬಟ್ ಶಿಕ್ಷೆ ಏನಾಗುತ್ತೆ ಸರ್?
ಶಿಕ್ಷೆನ ಏನಾಗುತ್ತೋ ಕಾನೂನಲ್ಲಿ ಏನಿದೆ ಗೊತ್ತಿಲ್ಲ.
ಸರ್, ಈಗ ತಾವು ಹೇಳಿದ್ರಿ ಎಲ್ಲ
ನನ್ನ ಉದ್ದೇಶ ಎಮ್ ಎಲ್ ಎ ಆಗ್ಬೇಕು ಅಂತಲ್ಲ, ಇಂಥ ಕಾನೂನು ಬಾಹಿರ ಕೆಲಸಗಳು, ನಾವೇನು ಮತಗಳ್ಳತನ ಅಂತ ಏನು ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇದ್ರಲ್ಲ, ಎಲ್ಲಾಗಿದೆ ಅಂದ್ರೆ ಅದು ಮಾಲೂರಲ್ಲಾಗಿದೆ ಅಂತ ನಾನು ಹೇಳಿದ್ದೆ. ಇಂಥವೆಲ್ಲ ಮುಂದಿನ ದಿನಗಳಲ್ಲಿ ಕಾನೂನು ಬಗ್ಗೆ ಗೌರವ, ಕಾನೂನು ಬಗ್ಗೆ ಭಯ ಇಲ್ಲ ಅಂದ್ರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಯಾರು ನ್ಯಾಯವಾಗಿ ನೆಮ್ಮದಿಯಿಂದ ಬದುಕಕ್ಕೆ ಆಗಲ್ಲ. ನಮ್ಮಂಥ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳು ಸೇರಿ ಹಾಳು ಮಾಡಿ ಇಟ್ಬಿಟ್ಟಿದೀವಿ ಸೊಸೈಟಿನ. ಅಂತ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಜೈಲ್ಗೆ ಹೋಗ್ಬೇಕನ್ನೋ ಉದ್ದೇಶನೇ ಈ ಹೋರಾಟ. ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದನ್ನೆಲ್ಲ ಇನ್ನೂ ತನಿಖೆ ಮಾಡಿಸಿ, ಆ ಟ್ಯಾಬ್ಯುಲೇಷನ್ ಇರ್ಬೋದು, ಒಳಗಡೆ ಮಾಡಿರೋದೆಲ್ಲ ಮತ್ತಿದೆಲ್ಲ ಆದ್ಮೇಲೆ ಅದು ಬೇರೆ ಇದೆ, ಅದು ಒಂದು ಕಾನೂನು ಹೋರಾಟ ಇದೆ. ನಾವೇನಾರ ಗೆದ್ರೆ ಬರೀ ಎರಡು ವರ್ಷ ಅಲ್ಲ ಐದು ವರ್ಷನೂ ನಮ್ಗೆ ಟೈಮ್ ಟರ್ಮ್ ಕೊಡ್ಬೇಕು ಅಂತನೂ ಹೋರಾಟ ಮಾಡ್ತೀವಿ. ಬರೀ ಎರಡು ವರ್ಷ ಮಿಸ್ ಆಗಿರೋದಕ್ಕೆ ನಾವು ಒಪ್ಪಲ್ಲ, ಮತ್ತೆ ನ್ಯಾಯಾಲಯ ಮೊರೆ ಹೋಗ್ತೀವಿ.
ಸರ್ ಸರ್ ಈಗ ಎಲೆಕ್ಷನ್ ಇವಾಗ ಹಲವರು ಇದು ಕೊಟ್ಟಿದ್ದಾರೆ, ಸ್ಟೇ ಕೊಟ್ಟಿದ್ದಾರೆ.
ಆಮೇಲೆ ಇಲ್ಲ, ಅದೇ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ, ನಾಲ್ಕು ವಾರ, ಆಮೇಲೆ ಇರಲ್ಲ. ನಾಲ್ಕು ವಾರ ಮಾತ್ರ ಶಾಸಕ ಸ್ಥಾನ ಇರ್ತದೆ, ಆಮೇಲೆ ಇರಲ್ಲ. ಅಪೀಲ್ ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವ್ರು ಹೋಗಲ್ಲ ಅಂತ ಹೇಳೋರಲ್ಲ.
ಸುಪ್ರೀಂ ಕೋರ್ಟ್ ಹೋಗ್ತಾರೆ.
ಏ ನೀವ್ ಹೇಳಿದ್ರೆ ರೀಕೌಂಟಿಂಗ್ ಮಾಡೋಣ ಅಂತ ಅವ್ರಂತ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹೋಗಿ ಇದು ಮಾಡ್ತೀನಿ, ಚಾಲೆಂಜ್ ಮಾಡ್ತೀನಿ ಅಂತ.
ಸಿಂಧು ಮಾಡಿರೋದು ಸಿಂಧು ಮಾಡಿರೋದು ಅಸಮಾಧಾನ ತಂದಿದೆ.
ನಮ್ಗೆ ಶಾಕ್ ಆಗಿದೆ ಈ ತೀರ್ಪು ಅಂತ ಅವ್ರು ಹೇಳ್ತಾರೆ. ತೀರ್ಪು ಬರೀ ಮರು ಎಣಿಕೆ ಆದ್ರೆ.
ಆಯ್ತು, ಇಷ್ಟು ದಿನ ಯಾಕೆ ಮಾಡಿದ್ರು ಮತ್ತೆ? ಮೊದಲೇ ನಸಿಂದು ಮಾಡಿರ್ಲಿಲ್ವಲ್ಲ. ನಾನು ಕೋರ್ಟ್ಗೆ ಹೋದಾಗ ನಸುಂದಿ ಆಗಿರ್ಲಿಲ್ಲ. ಏ ನಾನು ಕೋರ್ಟ್ ಬೇಡಪ್ಪ, ನಾನು ಕರೆಕ್ಟಾಗಿ ಇನ್ನೂರ ನಲ್ವತ್ತೆಂಟು ಟೋಟಲೇ ಗೆಲ್ತೀನಿ, ನಿಮ್ಮ ಪಾಟ್ ನೀವು ಕೌಂಟಿಂಗ್ ಮಾಡ್ಕೊಳ್ಳಿ ಅಂದ್ರೆ ನೀವು ನಾವು ಕೌಂಟ್ ಮಾಡ್ಬೋದಾ? ಯಾರೋ ಆಫೀಸರ್ಸ್ ತಾನೇ ಬಂದು ಕೌಂಟ್ ಮಾಡೋದು. ಹೇಳೋದೊಂದು ಮಾಡೋದೊಂದಾಗಿದೆ ಅಲ್ವಾ? ನಿಮ್ಗಳ ಮುಂದೆ ಎಲ್ಲ ಹಂಗೆ ಹೇಳೋದು. ಈಗ ಹಸಿಂದು ಈಗಲೂ ರೀಕೌಂಟಿಂಗ್ ಆಗ್ಬೋದಲ್ಲ. ರೀಕೌಂಟಿಂಗ್ ಆದ್ಮೇಲೆ ಅವರೇ ಎಮ್ ಎಲ್ ಎ ಆಗ್ತಾರೆ, ನೂರ ಇನ್ನೂರ ನಲವತ್ತೆಂಟು ಗ್ಯಾರಂಟಿ ಇದೆಯಲ್ಲ, ಭಯ ಯಾಕೆ? ನಮಗೇನೋ ಸೋತಿದ್ದೀವಿ, ಆಶಾವಾದಿಯಾಗಿದ್ದೀವಿ, ಒಂದು ಚಾನ್ಸು ಅಂತ ಕೇಳ್ಬೋದು. ಗೆದ್ದಿರೋರ್ಗೆ ಇನ್ನೂ ಖುಷಿ ಅಲ್ವಾ? ಇನ್ನೊಂದ್ಸಲಿ ಆಗ್ಲಿ, ಇನ್ನೊಂದ್ಸಲಿ ಗೆಲ್ಬೋದು.
ಸಿಂಧು ಮಾಡಿರೋದು ಅವ್ರಿಗೆ ಬೇಸರ ಅಂತೆ ಸರ್.
ಹಾ,
ಸಿಂಧು ಮಾಡಿರೋದು ಬೇಸರ ಅಂತೆ, ಮರು ಎಣಿಕೆ ಆಗಿರೋದು ಸಂತೋಷ.
ಬೇಜಾರು, ನಮ್ಗೆ ಹಸಿಂದು ಮಾಡೋದು ಖುಷಿ.
It depends how we interpret. ನಾನು ನಿಮ್ಗೊಂಥರ ಅನ್ಸುತ್ತೆ, ನನಗೊಂಥರ ಅನ್ಸುತ್ತೆ. ನಮ್ಗೆ ಖುಷಿ, ಪಟಾಕಿ ಹೊಡೆದು ಸಂಭ್ರಮಾಚರಣೆ, ಅವ್ರಿಗೆ ಬೇಜಾರು ಅಲ್ವಾ? ಸ್ವೀಟ್ ಹಂಚ್ತಾವ್ರೆ. ಮತ್ ಮತಗಳ್ಳತನ ಎಲ್ಲಾಗಿದೆ ಅಂತ ನೀವು ಕೇಳ್ತಾ ಇಲ್ಲ, ಮಾಲೂರಲ್ಲೇ ಆಗಿರೋದು.
ಎಲ್ಲರೂ ಕೊಟ್ಬಿಡಪ್ಪ ಸ್ವೀಟ್ಸು.
ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಮಾಡ್ಬೇಕು ಅಂತಿದ್ದೀನಿ.
ಹೇಳು.
ಹಾ, ಹೆಂಗು ಡೆಲ್ಲಿಗೆ ಹೋಗ್ತೀನಿ, ಮಹದೇವಪುರದಲ್ಲ, ನೀವು ತಪ್ಪು ತಿಳ್ಕೊಂಬಿಟ್ಟಿದ್ದೀರಾ, ಮಾಲೂರಲ್ಲಿ ಆಗಿದೆ, ಅದ್ರ ಬಗ್ಗೆ ಮಾತಾಡ್ರಿ ಅಂತ ಕೇಳ್ತೀನಿ.
ಕೊಟ್ಬಿಡು ಎಲ್ಲರೂ ಬಾ.
ಇನ್ಯಾರಿದ್ಯಾ?
ಒಂದು ನಿಮಿಷ, ಒಂದು ನಿಮಿಷ.
ಹಾ.
ಹಾಗೆ ಕೊಟ್ಬಿಡ ಹೌದು ಅವ್ರಿಗೆ.